ಎಸ್, ನಮ್ಮ ಜೊತೆಗೆ ಈಗ ಮುಲ್ಕಿ ಮೂಡಬಿದ್ರೆ ಶಾಸಕರಾಗಿರ್ತಕ್ಕಂಥ ಉಮಾನಾಥ್ ಕೋಟ್ಯಾನ್ ಅವರಿದ್ದಾರೆ. ಎಸ್, ಪಾದಯಾತ್ರೆ ಇವತ್ತು ನಡೀತಾ ಇರುವಂಥದ್ದು, ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಪಾದಯಾತ್ರೆ ನಡೀತಾ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಒಂದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಎಲ್ಲ ಇಲಾಖೆಗಳಲ್ಲಿ ಇವತ್ತು ಭ್ರಷ್ಟಾಚಾರವನ್ನು ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರ ಇವತ್ತು 1 ವರ್ಷ 4 ತಿಂಗಳ ಹತ್ತಿರ ಹತ್ತಿರ ಆಯಿತು ಬಂದ ಮೇಲೆ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟ್, ಅಭಿವೃದ್ಧಿ ಕೆಲಸಕ್ಕೆ 1 ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಇದ್ದಂಥ ಎಲ್ಲ ಕರ್ನಾಟಕದ ಖಜಾನೆಯನ್ನು ಲೂಟಿ ಮಾಡಿಕೊಂಡು ಇವತ್ತು ಇಡೀ ಅವರ ಏನು ಗ್ಯಾರಂಟಿಗಳಿವೆ, ಆ ಗ್ಯಾರಂಟಿಗಳಿಗೆ ಕೊಡಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ವಾಲ್ಮೀಕಿ ನಿಗಮದಿಂದ 197 ಕೋಟಿ ರೂಪಾಯಿಗಳನ್ನು ತೆಗೆದು ಇವತ್ತು ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ಖರ್ಚು ಮಾಡುವ ಮುಖಾಂತರ ಇವತ್ತು ಮೈಸೂರಲ್ಲಿ ಮೂಡದಲ್ಲಿ ಏನು ಮುಖ್ಯಮಂತ್ರಿಗಳ ಹೆಂಡತಿಯ ಹೆಸರಿನಲ್ಲಿ 14 ಸೈಟುಗಳನ್ನು, ಹಾಗೆಯೇ ಬೇರೆ ಬೇರೆ ಅವರಿಗೆ ಬೇಕಾದವರಿಗೆ ಸೈಟುಗಳನ್ನು ಹಂಚುವ ಮುಖಾಂತರ ಇವತ್ತು ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ಜನತೆ ಇವತ್ತು ಜಾತ್ಯತೀತ ದಳ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ NDA ಇವತ್ತು ಸೇರಿಕೊಂಡು ಇವತ್ತು ನಾವು ಬೆಂಗಳೂರಿನಿಂದ ಮೈಸೂರು ತನಕ ಇವತ್ತು ಈ ಒಂದು ಭ್ರಷ್ಟ ಸರ್ಕಾರವನ್ನು ಕಿತ್ತೊಗೆಯಬೇಕು ಅಂತ ಹೇಳಿಕೊಂಡು ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಆದ್ದರಿಂದ ಈ ಸರ್ಕಾರವನ್ನು ಕಿತ್ತೊಗೆಯಬೇಕು ಮತ್ತು ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಎಸ್, ಇದರ ಜೊತೆಗೆ ಯಾಕೆ ಅಂತ ಕೇಳಿದ್ರೆ ಇವತ್ತು ಎಲ್ಲ ಒಂದು ಕಡೆ ಅನುದಾನಗಳನ್ನು ಬೇರೆ ಬೇರೆ ಕಾಮಗಾರಿಗಳಿಗೆ ಅನುದಾನ ಇಲ್ಲ ಅಂತ ಹೇಳುವುದರ ಜೊತೆಗೆ ಅವ್ಯವಹಾರ ಇನ್ನೊಂದು ಕಡೆ ಇದೆ. ಸೊ ಈ ಸಂದರ್ಭದಲ್ಲಿ ತಾವು ಶಾಸಕರಾಗಿರುವಂಥವ್ರು, ಸೊ ತಮಗೆ ರಾಜ್ಯ ಸರ್ಕಾರದಿಂದ ಅನುದಾನಗಳು ಒದಗಿ ಬರ್ತಾ ಇದೆಯಾ ಅಥವಾ ಯಾವ ಸ್ಥಿತಿ ಇದೆ ಅಂತ?
ಇಲ್ಲ ನೋಡಿ, ನಾನು ಕಳೆದ 5 ವರ್ಷದ ಅವಧಿಯಲ್ಲಿ 2 ವರ್ಷ ಕೊರೋನಾ ಏನೋ ಬಂದಿತ್ತು. ಆ ಕೊರೋನಾ ಆದ ಬಳಿಕ ಸಾಧಾರಣ 2-2.5 ವರ್ಷದಲ್ಲಿ ಸುಮಾರು 2,500 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಅನುದಾನವನ್ನು ಸರ್ಕಾರದಿಂದ, ನಮ್ಮ ಸರ್ಕಾರದಿಂದ ಕೊಂಡೋಗಿ ನನ್ನ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದೇನೆ. ಇವತ್ತು 1 ವರ್ಷ 3, 3.5, 4 ತಿಂಗಳಲ್ಲಿ ಒಂದು ನಯಾ ಪೈಸಾ ನಮಗೆ, ನಮ್ಮ BJP ಶಾಸಕರಿಗೂ ಇಲ್ಲ ಕಾಂಗ್ರೆಸ್ ಶಾಸಕರಿಗೂ ಸಿಕ್ಕಲಿಲ್ಲ ಹೇಳ್ತಾರೆ. ಒಂದು ನಯಾ ಪೈಸಾ ನಾವು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಒಂದು ನಯಾ ಪೈಸಾವನ್ನು ಈ ಸರ್ಕಾರ ನಮಗೆ ಬಿಡುಗಡೆಗೊಳಿಸಲಿಲ್ಲ. ನಮ್ಮ ಏನಾದರೂ ನಾವು ಪತ್ರವನ್ನು ಕೊಟ್ಟರೆ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ, ಇಲಾಖೆಯ ಮಂತ್ರಿಗಳಿಗೆ ಅದನ್ನು ಮಡಚಿ ಡಸ್ಟ್ಬಿನ್ನಿಗೆ ಬಿಸಾಡುವಂಥ ಸ್ಥಿತಿ ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಜನ ನಮ್ಮ ಹತ್ರ ಒಂದು 5 ಲಕ್ಷ ರೂಪಾಯಿ ಕೊಡಿ ನಮಗೆ ಒಂದು ಚರಂಡಿ ರಿಪೇರಿಗೆ ಅಂತ ಕೇಳಿದ್ರು ಕೊಡಲಿಕ್ಕೆ ಯೋಗ್ಯತೆ ಇಲ್ಲದಂಥ ಶಾಸಕರಾಗಿ, ಜನಪ್ರತಿನಿಧಿಗಳಾಗಿ ನಾವಿವತ್ತು ಇದ್ದೇವೆ. ಬಹಳ ದುಃಖದಿಂದ ನಾನು ಹೇಳ್ತಾ ಇದ್ದೇನೆ, ಇಂಥ ಸರ್ಕಾರ ಬಹುಶಃ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಎಲ್ಲೂ ಬಂದಿರಲಿಕ್ಕಿಲ್ಲ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಆದ್ದರಿಂದ ದಯವಿಟ್ಟು ನಾನು ಮನವಿ ಮಾಡುವುದೇನಂತ ಕೇಳಿದರೆ, ಜನತೆ ಹತ್ರ ಈ ಸರ್ಕಾರವನ್ನು ಕಿತ್ತೊಗೆಯಬೇಕು. ಮಾನ್ಯ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದ್ದಾರೆ. ಈ ಸರ್ಕಾರವನ್ನು ಕಿತ್ತೆಗೆಯುವಂಥ ಕೆಲಸವನ್ನು ಕಾನೂನಾತ್ಮಕವಾಗಿ ರಾಜ್ಯಪಾಲರು ಮಾಡಬೇಕು. ಇವತ್ತು ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಎಸ್, ಧನ್ಯವಾದಗಳು ಉಮಾನಾಥ್ ಕೋಟ್ಯಾನ್ ಅವರೇ. ಇದಿಷ್ಟು ಉಮಾನಾಥ್ ಕೋಟ್ಯಾನ್ ಅವರ ಮಾತುಗಳು. ನಾವೀಗಾಗಲೇ ನೋಡಬಹುದು, ಸಾಕಷ್ಟು ಮಂದಿ ಕಾರ್ಯಕರ್ತರು ಮುಲ್ಕಿ ಮೂಡಬಿದ್ರೆ ಭಾಗದಿಂದ ಕೂಡ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೂಡ ಸಾಕಷ್ಟು ಮಂದಿ ಕಾರ್ಯಕರ್ತರು ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ, ನಾವು ನೋಡ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.